ಇದು ಅದ್ರಾಗ
ಕೊಟ್ಟಿದ್ದೀನಿ, ನೀವು ನೋಡ್ಕೊಂಡು
ಹಾಂ, ಇಬ್ರಿಗೂ.
ಕೊಡಿ.
Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನಾನು ಲಾಸ್ಟ್ ಬ್ಲಾಗಲ್ಲೇ ಹೇಳ್ದಾಗೆ ಚಿಕ್ಕಪೇಟೆಗೆ ನಾವು ಎರಡು ದಿನ ಹೋಗಿದ್ವಿ. ಸೊ ಫಸ್ಟ್ ಡೇ ಬಂದುಬಿಟ್ಟು ವೀಕೆಂಡಲ್ಲಿ ಹೋಗಿದ್ವಿ. ತುಂಬಾ ರಶ್ ಇತ್ತು. ಸೊ ವಿಡಿಯೋ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ವೀಕ್ ಡೇಯಲ್ಲಿ ಹೋಗಿದ್ವಿ. ತುಂಬಾ ಕಡಿಮೆ ಜನ ಇದ್ದರು. ಇನ್ನು ಇವತ್ತು ಆಫ್ಟರ್ನೂನ್ ಬಂದಿದ್ವಿ ನಾವು. ಫಸ್ಟ್ ಬಂದ ತಕ್ಷಣ ಆದ್ಯ ಮತ್ತು ಖುಷಿ ಇಬ್ರಿಗೂ ಒಂದು ಲಂಗ ಬ್ಲೌಸ್ ತೊಗೊಂಡ್ವಿ. ಸೊ ಅದು ತೊಗೊಂಡು ನೆಕ್ಸ್ಟು ಸ್ಯಾರೀಸ್ ನೋಡ್ತಾ ಇದ್ದೀವಿ ನಾವಿಲ್ಲಿ. ಇನ್ನು ಈ ಶಾಪಲ್ಲಿ ನಾವು ಮೂರು ಸ್ಯಾರಿ ಬೈ ಮಾಡಿದ್ದೀವಿ. ಸೊ ಅದು ಯಾವುದು ಅಂತ ಹೇಳ್ಬಿಟ್ಟು ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ಏನಂದರೆ ತುಂಬ ರೀಸ್ನಬಲ್ ಪ್ರೈಸ್ಗೆ ಕೊಟ್ಟರು ನಮಗೆ ಈ ಸ್ಯಾರೀಸ್ನ. ನನ್ಗೆ ತಿಳಿದಿರೋ ಮಟ್ಟಿಗೆ ರೀಸ್ನಬಲ್ ಪ್ರೈಸೇ ಅಂದ್ಕೊಂಡಿದ್ದೀನಿ. ವೀಕ್ ಡೇಸಲ್ಲಿ ಜನ ತುಂಬ ಕಡಿಮೆ ಇರೋದ್ರಿಂದ ನಮಗೆ ಬೇಕಂದರೆ ಅವ್ರ ಸ್ಯಾರೀಸ್ನ ಒಂದು ವೇರ್ ಮಾಡಿ ಕೂಡ ತೋರಿಸ್ತಾರೆ ಹೇಗೆ ಕಾಣಿಸುತ್ತೆ ಅಂದರೆ, ಇಲ್ಲ ನಾವೇ ಕೂಡ ವೇರ್ ಮಾಡಿ ನೋಡ್ಬೋದು. ಸೊ ನಾನು ಒಂದು ಟ್ರೈ ಮಾಡಿದೆ, ಚೆನ್ನಾಗಿತ್ತು. ಬಟ್ ಪ್ರೈಸ್ ಏನು ತುಂಬ ರೇಟ್ ಅಂತ ಹೇಳ್ಬಿಟ್ಟು ನಾನು ತೊಗೊಳ್ಳಿಲ್ಲ. ಅವರು ನಾನು ಈಗ ವೇರ್ ಮಾಡಿದ್ನಲ್ವ ಅದನ್ನು ಫೈವ್ ತೌಸಂಡ್ ಅಂದರು. ನನಗೆ ಅದಕ್ಕಷ್ಟು ಪೇ ಮಾಡೋದು ಇಷ್ಟ ಆಗಲಿಲ್ಲ, ಅದಕ್ಕೆ ತೊಗೊಳ್ಳಿಲ್ಲ ನಾನು. ಸೊ ಅಲ್ಲೆಲ್ಲ ಸ್ಯಾರಿ ಬೈ ಮಾಡಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಪೋತೀಸಲ್ಲಿ ಒಂದು ಸ್ವಲ್ಪ ನೋಡೋಣ ಅಂತೇಳಿ ಬಂದ್ವಿ. ಸೊ ಹೊರ್ಗಡೆ ಕ್ಯಾಂಟೀನ್ ಏನೂ ಇರಲಿಲ್ಲ, ಪೋತೀಸ್ ಹತ್ರ ಕ್ಲೋಸ್ ಆಗಿತ್ತು. ಸೊ ಅಪೋಸಿಟಲ್ಲಿ ಒಂದು ಸ್ವಲ್ಪ ಸ್ಯಾಂಡ್ವಿಚ್ ತಿಂದುಬಿಟ್ಟು ಹಾಗೆ ಐಸ್ ಕ್ರೀಮ್ ತಿಂದು ಪೋತೀಸ್ಗೆ ಹೋದ್ವಿ. ಪೋತೀಸಲ್ಲಿ ಸ್ಯಾರೀಸ್ ನೋಡಿದ್ವಿ. ಅಲ್ಲೂ ಅಷ್ಟೇ ಏನು ಅಷ್ಟೇನು ಕಲೆಕ್ಷನ್ ಇರಲಿಲ್ಲ. ಏನಾದರೂ ಫೆಸ್ಟಿವಲ್ ಟೈಮಲ್ಲಾದರೆ ಚೆನ್ನಾಗಿರುತ್ತೆ. ಇನ್ನು ಹೇಗೋ ಹೋಗಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳು ಒಂದು ಸ್ವಲ್ಪ ಹೊತ್ತು ಆಟ ಆಡಿದರು. ನೀನು ಖುಷಿ ಮತ್ತು ಆದ್ಯಂಗೆ ಕೆಲವೊಂದು ಟೀ ಶರ್ಟು ಪ್ಯಾಂಟು ತೊಗೊಂಡೆ, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ಸೊ ಪೋತೀಸಿಂದ ನಾವು ಡೈರೆಕ್ಟು ಲುಲು ಮಾಲ್ಗೆ ಹೋದ್ವಿ. ಈವ್ನಿಂಗ್ ಆಗಿತ್ತಲ್ವ, ಮಕ್ಳಿಗೆ ಒಂದು ಸ್ವಲ್ಪ ಏನಾದರೂ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಲುಲು ಮಾಲ್ಗೆ ಹೋದ್ವಿ. ಸೊ ಮಕ್ಕಳೆಲ್ಲ ಆಟ ಆಡಿದರು.
ಎಲ್ಲಿ ಹೋಗ್ತಿ? ಆ ತಿರುಪತಿಗೆ ಹೋಗಿ ಬಾ.
ಇನ್ನು ನಮ್ಮ ಆದ್ಯ ಯಾವುದೇ ಬಸ್ ನೋಡಿದರೂ ತಿರುಪತಿಗೆ ಹೋಗುತ್ತೆ ಅಂತ ಹೇಳ್ತಾಳೆ. ಯಾಕಂದರೆ ಅವಳು ಫಸ್ಟು ಬಸ್ ಜರ್ನಿ ಮಾಡಿದ್ದು ನಾವು ತಿರುಪತಿಗೆ ಹೋಗಿದ್ವಲ್ಲ ಆವಾಗ. ಸೊ ಹಂಗಾಗಿ ಅವಳಿಗೆ ಬಸ್ ಎಲ್ಲಿ ನೋಡಿದರು ಯಾರಾದರೂ ಎಲ್ಲಿಗೆ ಹೋಗ್ತೀಯ ಅಂತ ಕೇಳಿದರೆ ತಿರುಪತಿಗೆ ಅಂತ ಹೇಳ್ತಾಯಿದ್ಲು. ಇನ್ನು ನನ್ನ ದೊಡ್ಡ ಮಗಳು ಖುಷಿ, ಅವಳಿಗೆ ಅಟ್ಲೀಸ್ಟ್ ಒಂದು ಫೋರ್ ಫೈವ್ ಟೈಮ್ಸು ನಾವು ಬಸ್ ಜರ್ನಿ ಮಾಡಿಸಿದ್ದೀವಿ, ಹಾಗಾಗಿ ಗೊತ್ತು. ಬಟ್ ಆದ್ಯ ಫಸ್ಟ್ ಟೈಮ್ ಹೋಗಿದ್ದೆ ತಿರುಪತಿಗೆ ಬಸ್ಸಲ್ಲಿ, ಹಾಗಾಗಿ ಅವಳು ಬಸ್ ಅಂದರೆ ತಿರುಪತಿಗೆ ಹೋಗುತ್ತೆ ಅಂತ ಹೇಳ್ತಾಳೆ. ಸೊ ನನಗೆ ತುಂಬ ನಗು ಬರ್ತಿತ್ತು ಅದು ಕೇಳಿ ಕೇಳಿ.
ಇನ್ನು ನಾವಿರೋ ಊರಲ್ಲಿ ಈ ಥರ ಮಾಲ್ ಆಗಿರ್ಬೋದು, ಆಮೇಲೆ ಈ ಥರ ಆಟ ಆಡೋಕ್ಕೆ ಏನೂ ಇರಲ್ಲ. ಹಾಗಾಗಿ ನನ್ನ ಮಕ್ಕಳು ಬೆಂಗಳೂರಿಗೆ ಯಾವಾಗಲೇ ಹೋಗಲಿ ಲುಲು ಮಾಲು, ಓರಿಯನ್ ಮಾಲಲ್ಲಿ ಆಟ ಆಡಿಬಿಟ್ಟೆ ಬರ್ತಾರೆ. ಸೊ ನಾವು ಎಷ್ಟೇ ಬ್ಯುಸಿ ಇದ್ದಾಗ ಹೋದ್ರೂ ಬೆಂಗಳೂರಿಗೆ ಒನ್ ಡೇ ಹೋದರು, ಹಾಫ್ ಡೇ ಹೋದರೂ ಅವ್ರಿಗೆ ಆಟ ಆಡಿಸ್ಕೊಂಡೇ ಕರ್ಕೊಂಡು ಬರ್ತೀವಿ, ಮಕ್ಕಳು ಖುಷಿ ಆಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲೆಲ್ಲ ಆಟ ಆಡಿದಾದಮೇಲೆ ಅಲ್ಲೇ ಕೆಳಗಡೆ ಝೂಡಿಯೋ ಇತ್ತು. ಸೊ ನೆಕ್ಸ್ಟ್ ಡೇ ಅದೇ ಬರ್ಡೇ ಇರೋದ್ರಿಂದ ಅವಳಿಗೆ ಒಂದು ಪೇರ್ ಡ್ರೆಸ್ ತೊಗೊಂಡೆ ನಾನು. ಕ್ಯಾಶುವಲಾಗಿ ಟೀ ಶರ್ಟು ಮತ್ತು ಲೆಗ್ಗಿನ್ ಬರುತ್ತಲ್ಲ ಆ ಥರದ್ದೊಂದು ತೊಗೊಂಡೆ. ಸೊ ಅದಾದಮೇಲೆ ಮನೆಗೆ ಬಂದುಬಿಟ್ಟು ನಾನಿವಾಗ ಸ್ಯಾರಿ ತೋರಿಸ್ತಾ ಇದ್ದೀನಿ, ಯಾವ್ದ್ಯಾವ್ದು ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಅಮ್ಮ ಬಂದುಬಿಟ್ಟು ನಾಲ್ಕು ಸ್ಯಾರಿ ಪರ್ಚೇಸ್ ಮಾಡಿದ್ದಾರೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿರೋದಂದರೆ ಇದು ಪಿಂಕು ಮತ್ತು ಗ್ರೀನ್ ಕಾಂಬಿನೇಷನ್ದು. ನನಗೆ ಎಲ್ಲ ಸೀರೆ ಫೋಟೋದಲ್ಕಿಂತ ಹೊರಗಡೆ ತುಂಬಾ ಚೆನ್ನಾಗಿದೆ, ಬಟ್ ಫೋಟೋ ಅಲ್ಲಿ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ, ಅಂದರೆ ವೀಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ಗೆ ಡಾರ್ಕ್ ಗ್ರೀನ್ ಕಲರ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ. ಏನು ನಮ್ಮ ಗುಂಡ ಆಲ್ರೆಡಿ ಆ ರಜೆ ಸೀರೆ ಮೇಲೆ ಏರ್ಬಿಟ್ಟು ವಾಕ್ ಮಾಡ್ತಾ ಇದ್ದಾನೆ. ಆಮೇಲೆ ಇನ್ನೊಂದು, ನಾವು ಈ ಸತಿ ಸ್ಯಾರಿ ಎಲ್ಲದು ಲೈಟ್ ಕಲರು ಪ್ರಿಫರ್ ಮಾಡಿದ್ದೀವಿ. ಯಾಕಂದರೆ ಆಲ್ಮೋಸ್ಟ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಡಾರ್ಕ್ ಕಲರ್ಸು ಇದೆ ಅಮ್ಮನ ಹತ್ರ. ಸೊ ಹಂಗಾಗಿ ಈ ಸಲ ಯಾವುದಾದ್ರೂ ಡಿಫ್ರೆಂಟ್ ಆಗಿರೋ ಕಲರ್ಸ್ ನೋಡೋಣ ಅಂತ ಹೇಳ್ಬಿಟ್ಟು ಈ ಸಲ ತೊಗೊಂಡಿರೋದೆಲ್ಲದು ಅವ್ರ ಹತ್ರ ಇಲ್ಲದೇ ಇರೋ ಕಲರ್ಸೇ. ಇನ್ನು ನನಗೆ ಆಮೇಲೆ ಅಮ್ಮನಿಗೆ ಇಬ್ರಿಗೂ ಡಾರ್ಕ್ ಕಲರ್ಸೇ ಇಷ್ಟ ಆಗೋದು. ಬಟ್ ಮನೇಲಿರೋ ಎಲ್ಲ ಸಿಲ್ಕ್ ಸ್ಯಾರೀಸು ಡಾರ್ಕ್ ಕಲರ್ಸೇ, ಒಂದು ಲೈಟ್ ಕಲರ್ಸ್ ಇಲ್ಲ. ಹಾಗಾಗಿ ಅದೇ ಅನಿಸುತ್ತೆ ರಿಪೀಟ್ ಆಗಂತ ಹೇಳ್ಬಿಟ್ಟು ಈ ಸತಿ ಎಲ್ಲ ಇರೋದ್ರಲ್ಲೇ ಡಾರ್ಕ್ ಕಲರಲ್ಲಿ, ಅಂದರೆ ಅಲ್ಲೇನು ತೋರಿಸಿದ್ರಲ್ಲ ಅದರಲ್ಲಿ ಇರೋದ್ರಲ್ಲೇ ಲೈಟ್ ಕಲರ್ಸ್ನ ಚೂಸ್ ಮಾಡಿದ್ದೀವಿ. ಆ್ಯಂಡ್ ನಮಗೂ ಇಷ್ಟ ಆಯ್ತು ಅದು. ಇದು ಬಂದುಬಿಟ್ಟು ಮೆಹಂದಿ ಗ್ರೀನ್ ಬರುತ್ತಲ್ಲ, ಅದು ತುಂಬ ಲೈಟಾಗಿದೆ, ಅದಕ್ಕೆ ಬ್ಲೂ ಕಲರ್ ಕಾಂಬಿನೇಷನ್ ಇದೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಮಸ್ಟರ್ಡ್ ಎಲ್ಲೋ ಅಂತಾರಲ್ವ, ಅದಕ್ಕೆ ಬಂದುಬಿಟ್ಟು ಪರ್ಪಲ್ ಕಲರ್ದು. ಇದು ಪರ್ಪಲ್ ಕಲರ್ ಸ್ವಲ್ಪ ಡಾರ್ಕ್ ಇದೆ, ಯೆಲ್ಲೋ ಕಲರ್ ಸ್ವಲ್ಪ ಕಡಿಮೆ ಇದೆ. ಸೊ ಅದು ಅಷ್ಟೇ. ನಾವು ಇನ್ನೊಂದು ಏನು ಚೂಸ್ ಮಾಡಿದ್ದು ಅಂದರೆ ಬ್ಲೌಸ್ ಎಲ್ಲ ನಮಗೆ ಪ್ಲೇನ್ ಬರಬೇಕಾಗಿತ್ತು, ಯಾಕೆಂದರೆ ವರ್ಕ್ ಮಾಡಿಸಿದಾಗ ಕಾಣಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಪ್ಲೇನ್ ಆಗಿರೋ ಬ್ಲೌಸ್ ಇರೋ ಸ್ಯಾರೀಸ್ನೇ ಚೂಸ್ ಮಾಡಿದ್ದೀವಿ. ಇನ್ನು ನಾನು ಏನು ತೋರಿಸಿದ್ನಲ್ವ ಇವಾಗ ಮೂರು ಸ್ಯಾರೀಸು, ಇದು ಮೂರು ಬಂದುಬಿಟ್ಟು ವೆಂಕಟೇಶ್ವರ ಟೆಕ್ಸ್ಟೈಲ್ ಅಂತ ಏನು ತೋರಿಸಿದ್ನಲ್ವ ನಾವು ಅಲ್ಲಿ ಪರ್ಚೇಸ್ ಮಾಡಿದ್ದು. ಇನ್ನೊಂದು ಸ್ಯಾರಿ ಏನಿದೆ ಅಲ್ವ ಅದು ನೆಕ್ಸ್ಟ್ ಶಾಪಲ್ಲಿ ಬೈ ಮಾಡಿದ್ದು. ಇನ್ನು ನಾವು ಈಗೇನು ತೋರಿಸ್ತಾ ಇದ್ದೀನಲ್ವ ಈ ಸ್ಯಾರೀಲಿ ಬಂದುಬಿಟ್ಟು ತ್ರೀ ಡಿಫ್ರೆಂಟ್ ರೇಂಜ್ ಇದೆ ಅಂತ ಹೇಳಿದರು. ಸ್ಟಾರ್ಟಿಂಗ್ ಬಂದುಬಿಟ್ಟು ತ್ರೀ ತೌಸಂಡು, ಲಾಸ್ಟ್ ಬಂದುಬಿಟ್ಟು ಟೆನ್ ತೌಸಂಡ್ವರೆಗೂ ಇದೆ ಅಂತ ಹೇಳ್ಬಿಟ್ಟು. ಇದು ಪ್ಯಾಟ್ರನ್ ಆಲ್ರೆಡಿ ತುಂಬ ಜನ ವೇರ್ ಮಾಡಿದ್ದಾರೆ, ಬಟ್ ನಮ್ಮ ಹತ್ರ ಇರಲಿಲ್ಲ. ಸೊ ಹಂಗಾಗಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ನಾವು ತೊಗೊಂಡಿದ್ದು ಎರಡು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಬಿಟ್ಟು.
ಇನ್ನು ಈ ಸ್ಯಾರೀಲಿ ಒಳಗಡೆ ಏನು ಫ್ಲವರ್ಸ್ ಬಂದಿದೆಯಲ್ಲ, ಅದರಲ್ಲಿ ಕೆಲವೊಂದರಲ್ಲಿ ಲೀಫ್ ಆಗಿರ್ಬೋದು, ಬೇರೆ ಬೇರೆ ಪ್ಯಾಟರ್ನ್ ಇತ್ತು. ಬಟ್ ನಮಗೆ ಈ ಥರ ಫ್ಲವರ್ ಇರೋದೇ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಇದರಲ್ಲೂ ಅಷ್ಟೇ ಕಲರ್ಸು ತುಂಬಾ ಇತ್ತು, ರೆಡ್ಡು, ಎಲ್ಲೋ ಆ ಥರ. ಇನ್ನು ಇದು ಮೂರು ಸ್ಯಾರೀಸ್ ನಾನು ಆಗಲೇ ತೋರಿಸಿದ್ನಲ್ವ, ವೆಂಕಟೇಶ್ವರ ಟೆಕ್ಸ್ಟೈಲು. ಅಲ್ಲೇ ಬಂದುಬಿಟ್ಟು ನಾವು just eight thousand two hundred ಕೊಟ್ಟಿದ್ದು ಅಷ್ಟೇ. ಇದು ಮೂರಕ್ಕೂ ಸೇರಿಬಿಟ್ಟು ಕ್ಲಾತ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ನಮ್ಗೆ ಅನ್ಸಿದ ಮಟ್ಟಿಗೆ ಈ ಪ್ರೈಸ್ಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಹಂಗಾಗಿ ನಾವು ಮೂರು ಸ್ಯಾರಿಗೂ ಸೇರಿಬಿಟ್ಟು ಎಂಟು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ದೀವಿ. ಇನ್ನು ಇದು ಬಂದುಬಿಟ್ಟು ಆರ್ಗೆನ್ಸಾ ಟೈಪ್ ಸ್ಯಾರಿ, ಇದು ನಾನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ತರ್ಟೀನ್ ಹಂಡ್ರೆಡ್ ಪೇ ಮಾಡಿದೆ. ಆ್ಯಂಡ್ ಇನ್ನೊಂದು ಏನಂದರೆ, ಈ ಸ್ಯಾರಿ ಆನ್ಲೈನಲ್ಲೂ ಇದೆ, ಮೀಶೋ ಅಲ್ಲಿ ಜಸ್ಟ್ ನೈನ್ ಹಂಡ್ರೆಡ್ಗೆ ಇದೆ. ಸೊ ಅದು ನೋಡಿದ್ಮೇಲೆ ನನಗೆ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಆನ್ಲೈನ್ ಆನ್ಲೈನಲ್ಲೇ ಕಡಿಮೆ ಇದೆ, ಅಲ್ಲೇ ತರಿಸ್ಕೋಬೋದಾಗಿತ್ತಲ್ಲ ಅಂತ. ಬಟ್ it's okay, ಏನೂ ಮಾಡೋಕ್ಕಾಗಲ್ಲ, ತೊಗೊಂಡಾದಮೇಲೆ ಯೋಚನೆ ಮಾಡಿದರೆ ಏನೂ ಬರಲ್ಲ. ಸೊ ಇದು ಕ್ವಾಲಿಟಿ ಚೆನ್ನಾಗಿದೆ. ಅದಕ್ಕೊಂದು ಮ್ಯಾಚಿಂಗ್ ಇಯರಿಂಗು ತೊಗೊಂಡೆ ನಾನು. ಸೊ ಈ ಥರ ಸ್ಯಾರಿ ಯಾರಾದರೂ ತೊಗೋಬೇಕು ಅನಿಸಿದರೆ ಚಿಕ್ಕಪೇಟೆಗಿಂತ ನಿಮಗೆ ಆನ್ಲೈನಲ್ಲೇ ಕಡಿಮೆಗೆ ಸಿಗುತ್ತೆ. ಏಯ್ಟ್ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗಿದೆ. ಸೊ ಇದು ಬಂದುಬಿಟ್ಟು ಇಯರಿಂಗು, ನಾನು ಆಗಲೇ ಹೇಳಿದ್ನಲ್ವ ಮ್ಯಾಚಿಂಗ್ ಸಿಕ್ತು ಅಂತ ಹೇಳ್ಬಿಟ್ಟು ತೊಗೊಂಡೆ. ಚೆನ್ನಾಗಿದೆ ಇದು, ಹಂಡ್ರೆಡ್ ರುಪೀಸು. ಇನ್ನು ಎರಡು ಪೀಸು ಲಂಗ ಬ್ಲೌಸ್ ತೊಗೊಂಡ್ವಿ. ಇದು ಬಂದುಬಿಟ್ಟು ನನ್ನ ಸಣ್ಣ ಮಗಳು ಆದ್ಯಂಗೆ, ಆಮೇಲೆ ಒಂದು ಖುಷಿಗೆ. ಸ್ವಲ್ಪ ಕಲರ್ ಡಿಫ್ರೆಂಟ್ ತೊಗೊಂಡಿದ್ದೀನಿ, ಒಂದೇ ಥರ ತೊಗೊಂಡಿಲ್ಲ. ಪಿಂಕ್ ಗ್ರೀನ್ ಕಾಂಬಿನೇಷನ್ ಒಂದು ತೊಗೊಂಡಿದ್ದೀನಿ. ಆಮೇಲೆ ಇನ್ನೊಂದು ಡಾರ್ಕ್ ಪಿಂಕು ಗ್ರೀ ಡಾರ್ಕ್ ಗ್ರೀನ್ ಒಂದು ತೊಗೊಂಡಿದ್ದೀನಿ. ಸೊ ಒಂದೊಂದಕ್ಕೆ ಸಿಕ್ಸ್ ಹಂಡ್ರೆಡು, ಎರಡಕ್ಕೂ ಸೇರಿ ಟ್ವೆಲ್ ಹಂಡ್ರೆಡ್ ಆಯಿತು. ಸೊ ವರ್ತಿದೆ ಅನಿಸ್ತು ನನಗೆ, ಯಾಕಂದರೆ ನಾವು ಮಟ್ರಿಯಲ್ ತೊಗೊಂಡು ಸ್ಟಿಚ್ ಮಾಡಿಸೋದು ಅಷ್ಟೇ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇದಿಷ್ಟು ಬಂದುಬಿಟ್ಟು ಚಿಕ್ಕಪೇಟೆಯಲ್ಲಿ ಎರಡು ದಿನ ನಾವೇನು ಶಾಪ್ ಮಾಡಿದ್ವಲ್ಲ ಅದನ್ನು ತೋರಿಸಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ಯಾರಾದರೂ ಚಾನಲ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ, thank you so much for watching my vlog.